ಆ್ಯಕ್ಚುಲಿ ಈ ಥರ ಸೂಟ್ ಆಗಲ್ಲ. ಹೇರ್ ಸ್ಟೈಲ್ ಇಷ್ಟ ಆಗಿದ್ರೆ ಹೇಳ್ರಿ. ಅಮೂಲ್ಯಾಗ ಏನೇನು ಪರ್ಚೇಸ್ ಮಾಡಿದ್ವಿ? ಬಿಟ್ಟು ಶಾಪಿಂಗ್ ಹೋಗಿದ್ವಲ್ಲ ಅವತ್ತು ಬೇಜಾರಾಗಿತ್ತು ನಿನಗೆ? ಒಂದು ಎಸ್ಕೇಪ್ ಮಾಡ್ಕೊಂಡಿದ್ವಿ.
ಏನ್ ಸುಳ್ಳು ಹೇಳ್ತೇವ?
ಅಮೂಲ್ಯಕ್ಕೆ ಪಿಂಕ್ ಕಲರ್ ಅಂದ್ರೆ ಇಷ್ಟ. ಪ್ಯಾಂಟ್ ಹುಡ್ಕೋದು ಒಂದು ದೊಡ್ಡ ಸಾಧನೆ ಆಗ್ಬಿಡುತ್ತೆ. ಅದು ನಂಗೆ ಭಾಳ ಇಷ್ಟ ಆಗ್ತದೆ. ಫ್ರಾಕ್ಸ್ ಇಂಥವು ಜಗಮಗ ಜಾತ್ರೆ ಎಲ್ಲನೂ ನೋಡ್ಲಿ ಇಷ್ಟ ಆಗ್ಬಿಡ್ತಾವು.
ನಂಗೆ ಚೈನ್.
ಕೊಡ್ಸಿದ್ರೆ ಪುಣ್ಯ. ಹೇರ್ ಸ್ಟೈಲ್ ಚೆನ್ನಾಗಿತ್ತಾ ಇಲ್ವಾ ಅಂತ ಹೇಳ್ಬಿಡಿ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ, ಕಂಡೆ ಚಂದ್ರ ತಂದ ಕಾಂತಿ.
ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇನ್ನು <laughs> ಇವತ್ತಿನ ಬ್ಲಾಗ್ ಅಂತ ಹೇಳೋಕ್ಕಿಂತ ಮುಂಚೆ ನೋಡಿರಿ, ನನ್ನ ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ನನಗೆ ಆ್ಯಕ್ಚುಲಿ ಈ ಥರ ಸೂಟ್ ಆಗಲ್ಲ, ಯಾಕಂದ್ರೆ ನಮ್ಮದು ಸ್ವಲ್ಪ ಹೇರ್ ಹಣೆ ಐತಿ. ಯಾವಾಗಲೂ ಕೂದಲ ಮುಂದೆ ಬಿಟ್ಕೊಂತೀರಿ, ಸ್ಟೈಲ್ ಮಾಡ್ತೀರಿ, ಹಂಗೆ ಹಿಂಗೆ ಅಂತೀರಿ. ಬಟ್ ನಮಗಿರೋದೆಲ್ಲ ಸ್ವಲ್ಪ ಹೇರ್ ಹಣೆ ಇರೋದಕ್ಕೆ ನಾನು ಆ ಥರ ಸ್ವಲ್ಪ ಮುಂದೆ ಇಟ್ಕೊಂಡಿರ್ತೀನಿ ಕೂದಲು. ಅದು ಬಿಟ್ಟರೆ ಬೇರೆ ಯಾವುದು ರೋಗ ಏನಿಲ್ಲ ರೀ. ಕಮೆಂಟೆಲ್ಲ ಹಂಗೆಲ್ಲ ಬೈಬೇಡಿ. ಎದಕ್ಕಪ್ಪ ಅಂತಂದ್ರೆ ಹೇರಣೆ ಇರೋದಕ್ಕೆ ಈ ಥರ ಹೇರ್ ಸ್ಟೈಲ್ ಹಿಂಗೆ ಮುಂದೆ ಬಿಟ್ಕೊಂಡು ಹಿಂಗೆ ಇರ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅಲ್ಲ ನೆನೆ ಬಾ.
ಹೌದು.
ಇವಳು ನನ್ನಂಗೆ ಐತೆ ನೋಡ್ರಿ, ಹೇರಣೆ ಐತಿ. ಇವತ್ತು ಸ್ವಲ್ಪ ಮಿಡಲ್ ಹಿಂಗೆ ತಗೊಂಡು ಇಲ್ಲಿ ಹಿಂಗೆ ಹಿಂಗೆ ಕ್ಲಿಪ್ ಇಟ್ಕೊಂಡಿನಿ. ನನಗೇನೋ ಇಷ್ಟ ಆಗ್ತಿಲ್ಲ. ಅನನ್ಯ ಕ್ಯೂಟ್ ಕಾಣಕಂತಿ ಮಮ್ಮಿ, ಚಲೋ ಕಾಣಕಂತಿ, ಹಂಗೆ ಹಿಂಗೆ ಅಂತ ಅಂದ್ಲು. ನೀವೇ ಹೇಳ್ರಿ ಹೆಂಗೆ ಕಾಣಿಸ್ತಿದ್ದೀನಿ.
ಇವತ್ತಿನ ಬ್ಲಾಗ್ ಅಂದ್ರೆ
ನನಗೆ ನಿಜ ಇಷ್ಟ ಆಗ್ತಲ್ಲ ಹಿಂಗೆ ಏರಣೆ ಏರಣೆ, ಮುಖ ಎಲ್ಲ ಖಾಲಿ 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 ಅನ್ನೋ ಫೀಲ್ ಬರುತ್ತಾ.
ಇವತ್ತಿನ ಬ್ಲಾಗ್
ನೋಡೋಣ. ಈ ಹೇರ್ ಸ್ಟೈಲ್ ಇಷ್ಟ ಆಗಿದ್ರೆ ಹೇಳ್ರಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ.
ಇದೆ ಅಂತ ಟ್ರೈ ಮಾಡಿದಲ್ಲ.
ಇಲ್ಲ ಇಲ್ಲ, ಟ್ರೈ ಮಾಡ್ತೀನಿ. ನಂಗೆ ಪರ್ಸ್ನಲಿ ಇಷ್ಟ ಇಲ್ಲ, ಬಟ್ ಈ ಥರ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅಂದರೆ ಟ್ರೈ ಮಾಡ್ತೀನಿ.
ಇವತ್ತಿನ ಬ್ಲಾಗ್ ಏನಂದ್ರೆ ನಾಳೆ ನಮ್ಮ ಅಮೂಲ್ಯನ ಬರ್ತಡೇ ಐತಿ.
ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ನಾಳೆ ಅಮೂಲ್ಯನ ಬರ್ತಡೇ ಐತಿ. ಸೊ ಮೊನ್ನೆ ನಿಮಗೆ ಶಾಪಿಂಗ್ ಹೋಗಿದ್ವಿ ಅಂತೇಳಿ ಒಂದು ಬ್ಲಾಗ್ ಹಾಕಿದ್ನಲ್ಲ, ಅವತ್ತು ಏನೇನು ತೊಗೊಂಡ್ವಿ ಅಂತ ನಾನು ಅಲ್ಲಿ ತೋರ್ಸೋಕ್ಕಾಗಲಿಲ್ಲ. ಸೊ ಅಮೂಲ್ಯಗೆ ಏನೇನು ಪರ್ಚೇಸ್ ಮಾಡಿದ್ವಿ, ಅವ್ರ ಚಿಕ್ಕಮ್ಮ ಅವ್ರು ಡ್ರೆಸ್ ಕೊಡ್ಸಿದಾರ.
ರೇಷ್ಮಾ ಚಿಕ್ಕಮ್ಮ ನನಗೆ ಅಮೂಲ್ಯಗೆ ಇಬ್ಬರಿಗೆ ಕೊಡಿಸ್ಯಾಳ.
ಓಕೆ, ಅದಕ್ಕೆ ಏನು ತೊಗೊಂಡು ಬಂದಿದ್ದೆ ಅವತ್ತು ಅಂತ, ಅಷ್ಟೇನು ತೊಗೊಂಡು ಬಂದಿಲ್ಲ, ಏನು ತೊಗೊಂಡು ಬಂದಿದ್ದೀನಿ ಅಂತೇಳಿ ತೋರಿಸ್ತೀನಿ ಬ್ಲಾಗಲ್ಲಿ. ವಿಡಿಯೋನ ನೋಡ್ತಾ ಇರ್ರಿ. ಅಮ್ಮು ಅಮ್ಮು, ನಿನ್ನ ಬಿಟ್ಟು ಶಾಪಿಂಗ್ ಹೋಗಿದ್ವಲ್ಲ ಅವತ್ತು ಬೇಜಾರಾಗಿತ್ತು ನಿನಗೆ?
ಇಲ್ಲ, ನನ್ನ ಡ್ರೆಸ್
ಯಾಕ? ತಂದಿರಲ್ಲ, ಖುಷಿಯಾಗುತ್ತೆ. ಈಕಿ ನೋಡ್ರಿ ಎಷ್ಟು ಬೆರಿಕೆದಳ. ನಾವೇನಾದ್ರೂ ನಮ್ಮ ಕೆಲ್ಸಕ್ಕೆ ಹೋದ್ರೆ ಬೇಜಾರು ಮಾಡ್ಕೊಂತಾರೆ. ಇವಾಗ ತನ್ನ ಬರ್ತಡೇ
ನನ್ನ ಕೆಲ್ಸ ಬರ್ತಡೇ ಡ್ರೆಸ್ ತರ್ಕೊಳ್ಳೋ ಏನ್ ಬೇಜಾರಾಗಿಲ್ಲ.
ಅದಕ್ಕೆ ಏನು ಬೇಜಾರಿಲ್ಲ, ಹ್ಯಾಪಿ ಅದಳ. ಓಕೆ ಅಮೂಲ್ಯ, ಅಮೂಲ್ಯ ನೀನೇ ತೋರಿಸು ಏನೇನು ತಂದೀನಂತ.
ಹ್ಮ್.
ಫಸ್ಟ್ ಈ ಕ್ಲಿಪ್ ತೋರ್ಸಮ್ಮ.
ನಾನು ತೋರಿಸ್ತೀನಿ.
ಹತ್ರ ಬಾ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇಂಥ ಕ್ಲಿಪ್ ತಂದ್ರ.
ಎಂಥ ಕ್ಲಿಪ್ಸ್ ಅಂದ್ರೆ ಈಗ ನೋಡ್ರಿ ಹೆಂಗೆ ಎಕ್ಸ್ಪ್ಲೇನ್ ಮಾಡಕಂತಾಳ ಅಮೂಲ್ಯಗೆ. ಈ ಕ್ಲಿಪ್ಸ್ ಅಂದ್ರೆ ಕ್ರಿಶ್ವಿ ಕಡೆ ಇತ್ತು ಕ್ಲಿಪ್ಸ್, ನಂಗೆ ಇಷ್ಟ. ಆಕಿ ಒಂದು ಎಸ್ಕೇಪ್ ಮಾಡ್ಕೊಂಡಿದ್ಲು.
ಏನ್ ಸುಳ್ಳು ಹೇಳ್ತೇವ?
ತಗೊಂಡಿದ್ದಿಲ್ಲ ಒಟ್ಟು ಚಿಕ್ಕಮ್ಮ ಕೇಳ್ತಾಳೆ ಎಸ್ಕೇಪ್ ಅದು.
ನಮ್ಮ ಚಿಕ್ಕಮ್ಮನ ಕೇಳಿ ತಗೊಂಡಿದ್ನೆ.
ಸೊ ಅದಕ್ಕೆ ಈ ಥರ ಅಮೂಲ್ಯ ಕ್ಲಿಪ್ಸ್ ಇಷ್ಟ ಆಗುತ್ತೆ ಅಂತೇಳಿ ಇದು ಬಂದು ಲಾಸ್ಟಲ್ಲಿ ತೊಗೊಂಡಿದ್ದೆ ಕ್ಲಿಪ್ಸ್. ಇಷ್ಟ ಆಯ್ತಾ?
ಹ್ಞೂ.
ನಾಳೆ ಹಾಕಂತೀಯಾ?
ಹ್ಞೂ.
ಹ್ಞೂ, ಓಕೆ. ಹ್ಞೂ.
ಇವು ನ್ಯಾಪ್ಕಿನ್ಸ್.
ಮತ್ತು ಅಮೂಲ್ಯರಿಗೆ ಕರ್ಚಿಪ್ಸ್, ಬರ್ತಡೇಗೆ ಕರ್ಚಿಪ್, ಬರ್ತಡೇಗೆ ಅಂತಲ್ಲ, ಅವರು ಡೈಲಿ ಸ್ಕೂಲ್ ಟೈಮಿಗೆ ಬೇಕಾಗುತ್ತೆ ಇತ್ತು, ಚೆನ್ನಾಗಿರೋದು ಮತ್ತೆ ತೊಗೊಂಡೆ. ಹ್ಞೂ.
ನೋಡಿ.
ನೋಡ್ರಿ, ಇದೇ ಹಿಂಗೆ. ಹಾಂ, ಇದು ಅಮೂಲ್ಯಾಗ, ಇದು ಅನನ್ಯಾಗ. ಅಮೂಲ್ಯನ ಬರ್ತಡೇ ಓಕೆ, ನನಗೆ ಇಬ್ರಿಗೂ ತಗೋಬೇಕನ್ನಿಸ್ತು. ಹಂಗೆ ಒಬ್ರಿಗೆ ಒಬ್ರಿಗೆ ತಗೊಳಕ್ಕೆ ಇಷ್ಟ ಆಗಂಗಿಲ್ಲ. ಸೊ ಇದು ಅನನ್ಯ ಅಂತ. ಇದು ಸುಮ್ಮನೆ ಪ್ಯಾಂಟ್ ಇಷ್ಟ ಆಯ್ತು ರೀ. ಇದು ಒಂಥರ ಕ್ಯೂಟ್ ಕ್ಯೂಟ್ ಇತ್ತು. ಅಮೂಲ್ಯಕ್ಕೆ ಪಿಂಕ್ ಕಲರ್ ಅಂದ್ರೆ ಇಷ್ಟ. ಸೊ ಇದನ್ನು ತಗೊಂಡೆ.
ಇದು ಅರಣ್ಯ ನೋಡಿ ಫ್ರೆಂಡ್ಸ್.
ಇದು ಸೇಮ್ ಇಬ್ರಿಗೂ ಸೇಮ್ ಇರಲಿ ಅಂತ ಕಲರ್ ಅಷ್ಟೇ ಚೇಂಜ್. ಇದು ಒಂಥರ ಕ್ಯೂಟ್ ಕ್ಯೂಟ್ ಅನಿಸ್ತು ನನಗೆ ಕಲರ್ಸ್. ಇದು ರೇಷುನೇ ಚಾಯ್ಸ್ ಮಾಡಿದ್ಲು, ರೇಷು ಮತ್ತು ಸಾವು ಚಾಯ್ಸ್ ಮಾಡಿದ್ರು, ಇದು ಇರಲಿ ಅಂತ ಇದನ್ನು ತೊಗೊಂಡೆ.
ನೆಕ್ಸ್ಟು.
ನೆಕ್ಸ್ಟ್ ಅಮೂಲ್ಯನ್ ಅಯ್ಯೋ, ಅಮೂಲ್ಯನ್ ಪ್ಯಾಂಟ್ ಹುಡ್ಕೋದು ಒಂದು ದೊಡ್ಡ ಸಾಧನೆ ಆಗ್ಬಿಡ್ತೆ. ಅದಕ್ಕೆ ಒಂದು ಹಾಫ್ ಆನ್ ಅವರ್ ಟೈಮ್ ಹಿಡಿತು ಫ್ರೆಂಡ್ಸ್. ಸೊಂಟದಲ್ಲಾದರೆ ಹೈಟಲ್ಲಾಗಲ್ಲ, ಹೈಟಲ್ಲಾದರೆ ಸೊಂಟದಲ್ಲಾಗಲ್ಲ,
ಹೊಡೆದಲ್ಲ.
ಸೊಂಟ ನಡು ನಡು ಕಡೆ ಆಗಂಗಿಲ್ಲ. ಯಾವುದೋ ಒಂದು ಹುಡ್ಕಾಡಿವಿ. ಅದು ಎಷ್ಟು ಗೊತ್ತಾ ಅನನ್ಯ? ಎಷ್ಟಂದ್ರೆ 14 to 16 years. ಆಕಿಗೆ ಇರೋದು ಇವಾಗ ಜಸ್ಟ್ 10 ಇಯರ್ಸ್. ನಾವು 14 to 16 years ತೊಗೊಂಡಿವಿ. ಯಾಕಂತಂದ್ರೆ ಹೊಟ್ಟೆ ಕಡೆ ಆಗಂಗಿಲ್ಲ, ಹೊಟ್ಟೆ ಕಡೆ ಸರಿ ಹೋಗೈತಿ ಇವಾಗ. ಬಟ್ ಇದು ಲೆಂತ್ ಆಗ ಫುಲ್ ನೆಲ ಬೆಳೆಯಕಂತಿತ್ತು.
ಲೆಂತ್ ಹಾಕೊಂಡೈತಿ.
ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಮತ್ತೆ ಬೇಡ ಬಿಡು, ಅಮೂಲ್ಯ ಹಂಗೆ ಬೆಳೆಯಾಕಂದ್ಬಿಟ್ಟಾಳ ಫ್ರೆಂಡ್ಸ್ ಆಕಿ, ಅದಕ್ಕೆ ಇದ್ರೆ ಇರಲಿ ಬಿಡು ಅಂತೇಳಿ.
ಇದು ನೋಡಿ ಫ್ರೆಂಡ್ಸ್.
ಈ ಥರ ಇದೆ ನೋಡ್ರಿ. ಇದ್ರ ಮೇಲೆ ಟಾಪ್ ತೊಗೊಂಡೀನಿ, ಇದನ್ನ ತೋರ್ಸು ಫಸ್ಟ್. ಇದು ಅಮೂಲ್ಯಾಗ ರೀ.
ಇಟ್ಟ.
ಈ ಥರ ನಾವೊಂಥರ ಜೇಬಿರೋ ಪ್ಯಾಂಟ್ ಹುಡ್ಕಾಡಿದೆ, ಬಟ್ ಅದರಲ್ಲಿ ಸೈಜ್ ಅವಳಿಗೆ ಸಿಗಲೇ ಇಲ್ಲ.
ನಂದು ಇದ್ರ ಜೊತೆಗೆ. ಇದು ಇದ್ರ ಟಾಪ್.
ಅಮೂಲ್ಯ ಸ್ಕಿಪ್, ಅಮೂಲ್ಯನೂ ತೋರ್ಸು ಮತ್ತೆ ಸ್ವಲ್ಪ. ಹಾಂ, ಅದೇ ಅಷ್ಟೆ. ಅನನ್ಯ ಕ್ಯಾಮ್ರಾಮ್ಯಾನ್ ಆಗಿದ್ದಾಳೆ ಫ್ರೆಂಡ್ಸ್. ಒಂದು ಸ್ಟ್ಯಾಂಡ್ ತೊಗೋಬೇಕು ಅಂದ್ಕೊಂಡು ಅಂದ್ಕೊಂಡು ಸಾಗಿಸ್ತಾ ಇದ್ದೀನಿ. ಇದು ನೋಡ್ರಿ ಎಷ್ಟು ಕ್ಯೂಟ್ ಐತಿದು. ಈ ಜೀನ್ಸ್ ಮೇಲೆ ಈ ಟಾಪ್ ಹಾಕೊಂಡು ತೋರಿಸ್ತಾ ಇರ್ತಾಳೆ ನಿಮ್ಗೆ ಅಮೂಲ್ಯ ಹೆಂಗೆ ಕಾಣಿಸ್ತಾಳ.
ವಾವ್ ಬೇಬಿ.
ಫುಲ್ ದೊಡ್ಡ ದೊಡ್ಡದಾಗ್ಬಿಟ್ಟೈತಿ. ಇದು ಕ್ಯೂಟಾಗಿ ಐತೆ ಅಂತೇಳಿ ಈ ಟಾಪ್ ತೊಗೊಂಡು ನೋಡ್ರಿ.
ಇಷ್ಟ ಆಯ್ತು ಇದು. ಇಷ್ಟ ಆಯ್ತು ಅಮೂಲ್ಯ ನಿಂಗನ? ನೋಡ್ರಿ, ಅಮೂಲ್ಯಾಗ ಅಷ್ಟೇ ಅಲ್ಲ, ಅನನ್ಯಾಗೂ ಕೂಡ ಒಂದು ಪ್ಯಾಂಟ್ ತೊಗೊಂಡಿದ್ದೀನಿ. ನನಗೆ ಅದೇ ಹೇಳಿದ್ನಲ್ಲ, ಒಬ್ರಿಗೆ ತಗೊಳಕ್ಕೆ ಇಷ್ಟ ಆಗಲ್ಲ. ತಗೊಂಡ್ರೆ ಇಬ್ರಿಗೂ ತೊಗೊತೀನಿ, ಇಲ್ಲಾಂದ್ರೆ ಇಬ್ರಿಗೂ ತೊಗೊಳೋದೇ ಇಲ್ಲ. ಇದು ಒಂಥರ ಎಷ್ಟು ಕ್ಯೂಟ್ ಐತೆ ನೋಡ್ರಿ, ಒಂಥರ ಡಿಫ್ರೆಂಟ್ ಐತಿ. ಈ ಥರ ಫುಲ್ ಫ್ರಿಲ್ ಇರುತ್ತಲ್ಲ ಆ ಥರ ಪ್ಯಾಂಟ್. ಲಾಸ್ಟ್ ಟೈಮ್ ಅವರು ಚಿಕ್ಕೀಸ್ ತೊಗೊಂಬಂದಿದ್ರು, ಅವೆಲ್ಲ ಮ್ಯಾಲೆ ಹಾಕೊಂಡ್ಬಿಟ್ಟಿದ್ವು. ಸೊ ಲಾಂಗ್ ಇದ್ರೆ ಇರಲಿ ಬಿಡು, ಮತ್ತೆ ಬರುತ್ತೆ ಇವ್ರಿಗೆ ಅಂತೇಳಿ ಇದನ್ನ ತೊಗೊಂಡು ಗಿಫ್ಟ್.
ಇದು ಎಷ್ಟು ಚಂದ ಐತೆ ನೋಡಿ.
ಇದು ಬೇಡ, ಇದು ಬೇಡ. ಅದ್ರ ಮೇಲೆ ಟೀ ಶರ್ಟ್ ಇದು ಕ್ಯೂಟ್ ಐತಲ್ಲ, ನಂಗೆ ಭಾಳ ಇಷ್ಟ ಆಗ್ತಿದ್ದು. ಲಾಸ್ಟ್ ಮೂಮೆಂಟ್ ಒಳಗೆ ತೊಗೊಂಡಿದ್ದಿದ್ದು. ಇದ್ರ ಮೇಲೆ ಇದು. ಬಟ್ ಇದು ಲೆಂತ್ ಆಗುತ್ತಲ್ಲ ನನ್ನ ಸ್ವಲ್ಪ ನಿಂಗೆ. ಬಟ್ ಇನ್ನೊಂದು 2-3 ಮಂತ್ಸ್ ಹೋದ್ರೆ ಅವ್ರು ಇನ್ನೂ ಹಂಗೆ ಬೆಳ್ಳೆ ಆಗಂತಾರ ಫ್ರೆಂಡ್ಸ್. ಅವ್ರಿಗೆ ಡ್ರೆಸ್ಸೇ ಆಗ್ತಿಲ್ಲ. ಆಗ್ಲಾರ ಡ್ರೆಸ್ ಎಲ್ಲ ಬೇರೆಯವ್ರಿಗೆ ಕೊಡ್ತಾ ಇದ್ದೀನಿ. ಅದ್ರ ಸಲ ಒಂದು ಸಲ, ಎರಡು ಸಲ, ಮೂರು ಸಲ ಉಟ್ಕೊಂಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಅವ್ನು ಬೇರೆಯವ್ರಿಗೆಲ್ಲ ಕೊಡ್ತಾ ಇದ್ದೀನಿ, ಹೋಗ್ಲಿ ಬಿಡ ಅಂತೇಳಿ. ಇದು ಇಷ್ಟ ಆಯ್ತು ನಂಗೆ ಭಾಳ.
ನಮ್ಮ ಆಂಟಿ ಯಾವ
ಅದಲ್ಲ ತಡಿ, ಇನ್ನೊಂದು ಟೀ ಶರ್ಟ್ ತಂದಿದ್ನಲ್ಲ ನಿಂಗೆ. ಅಮೂಲ್ಯಗೆ ಇನ್ನೊಂದು ಎಕ್ಸ್ಟ್ರಾ ಬರ್ತಡೇ ಐತಲ್ಲ ಫ್ರೆಂಡ್ಸ್, ಪಾಪ ಅಂತೇಳಿ ಒಂದು ಎಕ್ಸ್ಟ್ರಾ ತೊಗೊಂಡಿನಿ ಅಷ್ಟೇ.
ತಡಕ, ನನ್ನ ಬರ್ತಡಕ್ಕೆ ಎಕ್ಸ್ಟ್ರಾ ತಗೊಂಬರ್ತಾನೆ.
ನೀನು ಬರ್ತಡೆಗೆ ಎಕ್ಸ್ಟ್ರಾ ತೊಗೊತೀನಿ.
ನಾನು ನನ್ನ ಬರ್ತಡಕ್ಕೆ ಎರಡು
ನೋಡಿರಿ, ಇದು ಒಂಥರ ಚೆನ್ನಾಗೈತೆ, ಒಂಥರ ಫುಲ್ ಸ್ಲೀವ್ಸ್.
ಗಂಗಾ ಜೊತೆಗೆ ಎಷ್ಟು
ಹಾಂ, ಗಂಗವ್ವ ಜಾತ್ರೆಗೆ ಹಾಕ್ಕೊಂಡು ಹೋಗಿ. ಯಾಕಂದ್ರೆ ಗಂಗವ್ವ ಜಾತ್ರೆಗೆ ಯಾಕೆ ಅಂತ ಅಂದ್ರೆ ಫ್ರೆಂಡ್ಸ್, ಚಳಿ ಇರುತ್ತಾ, ಬೆಳಗ್ಗೆ ಮುಂಜಾನೆ ಒಂದು 4 ಗಂಟೆ ಹಂಗೆ ಹೋಗ್ತಿರ್ತೀವಲ್ಲ.
ಚಳಿ ಚಳಿ ಗಾಳಿ, ಚಳಿ ಚಳಿ ಗಾಳಿ.
ನೋಡ್ರಿ, ಈಗಲೇ ಅಮೂಲ್ಯ ಪ್ಲ್ಯಾನ್ ಹಾಕ್ಬಿಟ್ಟಿದ್ದಾಳೆ ಇದಕ್ಕೆ.
ದಾದಂದ್ರ
ನೆಕ್ಸ್ಟ್ ಅವರು ಚಿಕ್ಕೀಸ್ ರೇಷ್ಮಾ ಮತ್ತು ಅವರು ಸಾವಿತ್ರಿ ಅವರು ಸೇರಿ ಇದು ರೇಷ್ಮಾ ಕೊಡ್ಸಿದಾಳೆ ನೋಡ್ರಿ. ಅಮೂಲ್ಯ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಡೈತಿ. ಇದನ್ನು ನಾಳೆ ಸ್ಕೂಲಿಗೆ ಬರ್ತಡೆ, ನಾಳೆ ಸ್ಕೂಲ್ನಾಗ ಇದನ್ನೇ ಹಾಕೊಂಡು ಹೋಗ್ತೀನಂತ. ಆಕಿಗೆ ಏನಪ್ಪ ಅಂತಂದ್ರೆ ಫ್ರಾಕ್ಸ್ ಇಂಥವು ಜಗಮಗ ಜಾತ್ರೆ ಇಂಥವೆಲ್ಲ ಇಷ್ಟ ಆಗಂಗಿಲ್ಲ ಅಲ್ಲ ಅಮ್ಮು? ಆಕಿ ಫ್ರಾಕ್ ಹಾಕೊಳತ್ನಾಗ ನೋಡ್ಬೇಕು ಆಕಿ ಫ್ರೆಂಡ್ಸ್, ಎಲ್ಲ ಮುಖ ಹಿಂಗೆ ಮಾಡ್ಬಿಟ್ರೆ, ಮುಖ ಹಿಂಗಲ್ಲ, ಆಕಿ ಅವತಾರಗಳೇ ಚೇಂಜ್ ಆಗ್ಬಿಟ್ಟಿರ್ತವೆ ಫ್ರೆಂಡ್ಸ್.
ಅದೊಂದು ಬ್ಲಾಗ್ ಮಾಡ್ತೀವಿ, ಅದೊಂದು ಬ್ಲಾಗ್ ಮಾಡ್ತೀವಿ. ಸ್ವಲ್ಪ ತಕ್ಕ ಮೇಲೆ ಖುಷಿ ಖುಷಿ.
ನಾಳೆ ಈ ವ್ಲಾಗ್ನಾಗ ಇದು ಡ್ರೆಸ್ನ ತೋರಿಸ್ತೀನಿ ರೀ, ಅವಳು ಬರ್ತಡೇ ದಿನ ಮಾರ್ನಿಂಗ್ ಹಾಕ್ಕೊಂತಾಳಂತ. ಎಷ್ಟು ಕ್ಯೂಟ್ ಐತೆ ನೋಡ್ರಿ ಇದು, ಒಂಥರ ಜರಿ ಇದೇನು ಪದ್ರಿ ಬದ್ರಿ ಥರ.
ನನಗೆ ಇದು ಇಷ್ಟ ಆಯಿತು ಫ್ರೆಂಡ್ಸ್.
ಅಮ್ಮು ನೀನು ಕಾಣ್ತಿ ಅಮ್ಮು, ಇದ್ರಾಗ ಕಾಣ್ತಿದ್ದಿ.
ನಾನು ಕಾಣ್ತೀನಿ
ಇದಕ್ಕೆ ಬೆಲ್ಟ್ ಬಂದಿತ್ತಲ್ಲ.
ಇಲ್ಲಿ.
ಹ್ಞೂ
ನಾ ತೋರಿಸ್ತೀನಿ ಮಮ್ಮಿ.
ಹ್ಞೂ
ನನ್ನ ಫೇವ್ರೆಟ್ ಪಿಂಕ್ ನೋಡಿ ಫ್ರೆಂಡ್.
ಫೇವ್ರೇಟ್ ಪಿಂಕು ಫ್ರೆಂಡ್ಸ್ ಸಿಕ್ಕಿದೆ. ಈಗ ನೋಡ್ರಿ, ಈ ಥರ ಬೆಲ್ಟ್ ಬಂದೈತೆ. ನಾಳೆ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್, ಇದನ್ನ ಹಾಕ್ಕೊಂತಾಳೆ ನಾಳೆ ಮಾರ್ನಿಂಗ್. ಅದಾದಮೇಲೆ ಇನ್ನೂ ಒಂದು ಇದು ಇಬ್ಬರು ಹಾಕ್ಕೊಳ್ಳಿ ಅಂತ ಕೊಡ್ಸಿದ್ದಾಳೆ. ಅನನ್ಯ ಹಾಕೋ, ಅನನ್ಯಾಗೆ ಹೇಳಿದ್ದೆ, ಅನನ್ಯಾಗ ಅಂತೇಳಿ ಹೇಳಿದ್ದೀನಿ. ಇದು ಅನನ್ಯಾಗ ನೋಡಿ, ಈ ಥರನೇ ಚಲೋ ಫ್ರೆಂಡ್ಸ್. ಸುಮ್ಮನೆ ಫ್ರಾಕು ಅದೆಲ್ಲ ಚುಚ್ಚೋದು ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಈ ಥರ ಡ್ರೆಸ್ಗಳೇ ಬೆಸ್ಟ್ ಅನ್ಸುತ್ತೆ. ಆರಾಮಾಗಿ ಹಾಕ್ಕೋಬೋದು, ಮನೇಲೂ ಹಾಕ್ಕೋಬೋದು.
ನೆಕ್ಸ್ಟ್ ಯಾವ್ದಂದ್ರೆ
ಅನನ್ಯನ ಕೈ ಸೋಲ್ತಾ ಇತ್ತಂತೆ ಫ್ರೆಂಡ್ಸ್, ಸೊ ನಾನೇ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ.
ನೆಕ್ಸ್ಟ್ ಯಾವ್ದಂದ್ರೆ ಇದು ನೋಡಿ ಫ್ರೆಂಡ್ಸ್, ಟಿವಲ್.
ಸುಮ್ಮನೆ ನನಗೆ ಟವಲ್ ಜಾಸ್ತಿ ಇದಾವೆ ಮನ್ಯಾಗ. ನನಗೆ ಈ ಟವಲ್ ಪರ್ಸ್ನಲಿ ಭಾಳ ಇಷ್ಟ ಆಯ್ತು, ಕ್ರಶ್ ಆತು ಇದ್ರ ಮೇಲೆ. ಅದಕ್ಕೆ ಈ ಟವಲ್ನ ತಗೊಂಡಿದ್ದೀನಿ. ಚಂದ ಐತಿ ಅಲ್ಲ?
ನೆಕ್ಸ್ಟ್ ಯಾವ್ದಂದ್ರೆ ನಮ್ಮ ಮಮ್ಮಿ.
ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಇದು ನಾನು ಕೊಡ್ಸಿ, ಅದು ಅವನು ನಾನೇ ಕೊಡಿಸಿದ್ದಮ್ಮ ಅಕ್ಕ. ಓ, ಜೀನ್ಸ್ ಪ್ಯಾಂಟ್ ಎಲ್ಲ ಟಿ ಶರ್ಟ್ ನಾನೇ ಕೊಡಿಸಿದ್ದೆ, ಆಯಿತಾ?
ಗೊತ್ತಿತ್ತಮ್ಮ. ಇದು ನಮ್ಮ ಮಮ್ಮಿ ನನ್ನ ಬರ್ತಡಕ್ಕಂತ ಆರ್ಡರ್ ಮಾಡ್ಯಾಳ.
ಹೌದು.
ಇದು ಒಂದು, ಈ ಡ್ರೆಸ್ ಎಷ್ಟು ಚಂದ ಐತೆ ನೋಡಿ ಫ್ರೆಂಡ್ಸ್.
ಇದನ್ನು ಅಮೂಲ್ಯ ಅಕ್ಕ ಅಂತ ಇಲ್ಲ ಅಂತೇಳಿ ಅನ್ಕಂಡು ಅನ್ಕಂಡು ಮಾಡಿದೆ, ಬಟ್ ಅಮೂಲ್ಯ ಫೈನಲಿ ಲೈಕ್ ಆಗಿದೆ ಫ್ರೆಂಡ್ಸ್.
ಆಹಾ, ಸ್ಮೂತ್ ಐತಿ.
ಅದು ತೋರಿಸು. ಇದು ಮೀಶೋದೊಳಗೆ ಆರ್ಡ್ರ್ ಮಾಡಿದ್ದೆ ನೋಡಿರಿ, ಚೆನ್ನಾಗೈತಿ, ಇಷ್ಟ ಆಯ್ತು. ಕ್ಲಾತನ್ನು ಮಸ್ತ್ ಐತಲ್ಲಮ್ಮ?
ಸ್ಮೂತ್ ಐತಿ.
ನಿಂಗೆ ಚೆನ್ನಾಗಿ ಕಾಣುತ್ತಮ್ಮ.
ಇದರಲ್ಲಿ
ಇದನ್ನು ಈವ್ನಿಂಗ್ ಕೇಕ್ ಕಟ್ ಮಾಡುವಾಗ ಹಾಕ ಅಂತ.
ಬ್ಯಾಡ ಬೇಸ್ ಕಾಣಲ್ಲ.
ಮತ್ತು ಯಾವ್ದು ಹಾಕಂತಿದ್ದೆ?
ಈ ಗುಡಿ ಗುಡಿ ಇಟ್ಕೊಂಡ್ಬರ್ತನೆ ಜೀನ್ಸ್ ಪ್ಯಾಂಟ್ ಹಾಕ್ಯಾನ.
ಅಯ್ ಬೇಡ, ಜೀನ್ಸ್ ಪ್ಯಾಂಟ್ ಲಾಂಗ್ ಆಕೈತಿ. ಇದು ಇರಲಿ, ನೈಟ್ ಚೆನ್ನಾಗಿ ಕಾಣುತ್ತೆ. ಯಾಕಂದ್ರೆ ಕೇಕ್ ಕಟ್ ಮಾಡಿಸ್ತಿಲ್ಲ, ಮಿಂಚು ಮಿಂಚು ಚೆನ್ನಾಗಿ ಕಾಣುತ್ತಾ.
ಮತ್ತು ಚಿಕ್ಕಮ್ಮ ಬರ್ತಾರಿಲ್ಲ?
ಬರ್ತಾರ. ಓಕೆ, ಇದನ್ನು ತೋರಿಸಿದೆ.
ವೆಂಟಿ ಬ್ಯಾಗ್.
ನೆಕ್ಸ್ಟ್ ಏ, ಇನ್ನೊಂದು ಡ್ರೆಸ್ ಇತ್ತಲ್ಲೇ, ಇಲ್ಲೇನಾ?
ಯಾವ್ದು? ಇಲ್ಲ.
ಇದು ಬ್ಯಾಗ್ ತೋರಿಸು ಫ್ರೆಂಡ್ಸ್. ನಾನು ಬ್ಯಾಗ್ ನನಗೆ
ನಮ್ದು ಶಾಪಿಂಗ್ ಮಾಡ್ಬೇಕು ಬಿಟ್ಟು ತನ್ನ ಬ್ಯಾಗ್ ಪ್ಯಾಕ್ ಮಾಡ್ಯಾರ.
<laughs> ಏನಪ್ಪ ಅಂತಂದ್ರೆ ನನಗೆ ವೆನಿಟಿ ಬ್ಯಾಗ್ ಇಂಥವು ಬ್ಯಾಗ್ ಅಂದ್ರೆ ಎಲ್ಲನ ನೋಡಲಿ ಇಷ್ಟ ಆಗ್ಬಿಡ್ತಾವು ನೋಡಿರಿ. ಅಲ್ಲೊಂದು ಬ್ಯಾಗ್ ಹಾಕಿದ್ದೀನಿ, ಅಲ್ಲೊಂದು ಬ್ಯಾಗ್ ಹಾಕಿದ್ದೀನಿ, ಇಲ್ಲೊಂದು ಬ್ಯಾಗ್ ಹಾಕೀನಿ. ಆ ಬ್ಯಾಗ್ ಒಳಗೆ ಒಂದು ಸಣ್ಣ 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 ಎರಡು ಮೂರು ಬ್ಯಾಗ್ ಅದಾವೆ. ಕೆಳಗೊಂದು ಬ್ಯಾಗ್, ಕೆಳಗೊಂದು ಎರಡು ಮೂರು ಬ್ಯಾಗ್ ಅದಾವೆ. <laughs> ವೆನಿಟಿ ಬ್ಯಾಗ್ ಇದು. ಇದ್ರ ಮೇಲೆ ಕ್ರಶ್ ಆಗ್ಬಿಡ್ತೀವಿ ಒಂದೇ ಸೆಕೆಂಡ್ನಾಗ ನೋಡಿದೆ, ನಂಗೆ ಭಾಳ ಇಷ್ಟ ಆಗ್ಬಿಡ್ತಿದ್ದು, ಪಟಕ್ಕಂತ ತೊಗೊಂಬಿಟ್ಟೆ. <laughs> ನಂಗೆ ಏನಾದರೂ ಏನಪ್ಪ ಅಂತಂದರೆ ನಾನು ನೋಡ್ತಿರ್ತೀನಿ, ಬಟ್ ಮನಸ್ಸಿಗೆ ಏನಾದರೂ ಅದನ್ನ ತೊಗೋಬೇಕು ಅನ್ಸಿದ್ರೆ ಹೆಂಗನ ಮಾಡಿ ಸಾಲ ಮಾಡಿ ಅಂದರೂ ತೊಗೊಂಬಿಡ್ತೀನಿ ಫ್ರೆಂಡ್ಸ್. ಅದ್ರಾಗ ಇದು ಒಂದು ನೋಡಿರಿ, ಇಷ್ಟ ಆಯ್ತು, ತೊಗೊಂಬಿಟ್ಟೆ.
ತಗೊಂಬಿಡ.
ತೊಗೊಂಬಿಟ್ಟೆ.
ಮತ್ತೆ ಯಾವಿಲ್ಲ.
ಆಯಿತಾ? ಖುಷಿ ಆತಾ ಅಮ್ಮು?
ಹ್ಞೂ.
ತೊಗೊಂಬಂದಿದ್ದು ಖುಷಿ ಆಯ್ತಾ?
ಹ್ಞೂ.
ನಾಳೆ ಅಮೂಲ್ಯಾಗ ಇನ್ನೂ ಏನೇನು ಗಿಫ್ಟ್ಸ್ ಬರ್ತಾವನ್ನ ಗೊತ್ತಿಲ್ಲ ಫ್ರೆಂಡ್ಸ್.
ಲೈಕ್. ಹ್ಞೂ.
ಅಮೂಲ್ಯ, ನೀನು ಯಾರಿಗಾನ ಗಿಫ್ಟ್ ಕೊಡ್ತೀನಿ ಈ ಅಂತೀಯಲ್ಲ. ಓಕೆ, ನಾಳೆ ಅಮೂಲ್ಯಾಗ ಏನೇನು ಗಿಫ್ಟ್ಸ್ ಬರ್ತಾವಂತೇಳಿ ನೋಡಮ್ಮ.
ಲೈಕ್
ಮತ್ತು ಬರ್ತಡೇ ಹೆಂಗೆ ಸುಮ್ಮನೆ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗೆ ಮಾಡ್ತೀವಿ ಅಂತ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಮತ್ತು ಏನೇನು ಗಿಫ್ಟ್ಸ್ ಬರ್ತಾವಂತ ತೋರಿಸ್ತೀನಿ. ಗಿಫ್ಟ್ಸ್ ಏನಿಲ್ಲ, ಈಗ ಆಲ್ರೆಡಿ ನಾ ಡ್ರೆಸ್ ತೊಗೊಂಡಿರೋದು ಗಿಫ್ಟ್ಸ್ ಆಲ್ಮೋಸ್ಟ್ ಅನ್ಸುತ್ತಾ. ನಮ್ಮ ಅಪ್ಪಾಜಿ ಏನೋ ಸೈಕಲ್ ಕೊಡಿಸ್ತೀನಿ ಅಂದಾರ, ಕೊಡ್ಸಿದ್ರೆ ಪುಣ್ಯ.
ನಮ್ಮ ಲೈಲಮ್ಮಮ್ಮ ನಂಗೆ ಚೈನ್ ಕೊಡಿಸ್ತಾನ.
ಮತ್ತೆ
ನಮ್ಮ ಮಮ್ಮಿ ಏನೋ ಚೈನ ಕೊಡಿಸ್ತೀನಿ ಅಂದ್ರೆ ಕಾಲ್ಗೆಜ್ಜೆನ, ಏನೋ ಗೊತ್ತಿಲ್ಲ. ಮತ್ತೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕುಂದ್ರಬಾರ್ದು, ಆಮೇಲೆ ಬೇಜಾರಾಗುತ್ತಲ್ವ ಫ್ರೆಂಡ್ಸ್. ನಮ್ಮ ಮಮ್ಮಿ ಹೇಳಿದ್ರು ಅಷ್ಟೇ, ಬಟ್ ತೊಗೊಂಡು ಬರ್ತಾರೆ ಇಲ್ವಾ ಅಂತ ಇನ್ನೂ ನಂಗೆ ಅಷ್ಟು ಗೊತ್ತಿಲ್ಲ. ತೊಗೊಳ್ತೀನಿ ಅಂತ ಅಷ್ಟೇ ಅಂದಿದ್ರು. ಓಕೆ, ನೋಡೋಣ ನಿಮಗೆ ಏನೇನು ತಗೊಂಬಂದರು, ಯಾರ್ಯಾರು ಬಂದಿದ್ರು, ಹೆಂಗೆ ಮಾಡಿದ್ವಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ. ತೋರಿಸ್ತೀವಿ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ವಿಡಿಯೋ ಬರ್ತಡೇಗೆ ಏನು ಬಟ್ಟೆ ತೊಗೊಂಡ್ವಿ ಅಂತ ವಿಡಿಯೋ ನೋಡಿದ್ರಲ್ಲ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಅಮೂಲ್ಯ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅನ್ನೋಕ್ಕೆ ಕಾಯ್ತಿದ್ದಾಳೆ ಅವಾಗಿಂದ ಬೈಸ್ಕೊಂಡು ಇವಾಗ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್. ಮತ್ತು ನನ್ನ ಹೇರ್ ಸ್ಟೈಲ್ ಚೆನ್ನಾಗಿತ್ತಾ ಇಲ್ವಾ ಅಂತ ಹೇಳಿಬಿಡಿ. ನೆಕ್ಸ್ಟ್ ಟೈಮ್ ಮತ್ತೆ ಚೇಂಜ್ ಮಾಡ್ತೀನಿ. Okay, bye bye.
Bye bye.
ಬಂಗಾರದಿಂದ ಬಣ್ಣಾನ ತಂದ.